ಭಾಗದಲ್ಲಿ ಈಗಾಗಲೇ ಏನು ಶಿಕ್ಷಕರ ಕೊರತೆ ಹೆಚ್ಚಾಗಿರುವಂತಹದ್ದು, ಏನು ಪ್ರತಿಯೊಂದು ಶಾಲೆಗಳಲ್ಲಿ ಈಗಾಗಲೇ ಕೇವಲ ಎರಡು ಮೂರು ಶಿಕ್ಷಕರು ಮಾತ್ರ ಇರುವಂಥದ್ದು. ಈಗಾಗಲೇ ನಮ್ಮ ಜೊತೆ ಮಾತನಾಡಲಿಕ್ಕೆ ಸಭಾಪತಿಗಳಿದ್ದಾರೆ, ಅವ್ರನ್ನ ಮಾತಾಡ್ತಾನೆ. ಸರ್, ಈಗಾಗಲೇ ಗಡಿ ಭಾಗದಲ್ಲಿ ಆಗಿರ್ಬೋದು, ಕರ್ನಾಟಕದಲ್ಲಿ ಆಗಿರ್ಬೋದು ಶಿಕ್ಷಕರ ಕೊರತೆ ಇದೆ, ಈ ವಿಚಾರವಾಗಿ ಮಾತಾಡೋದು.
ನಾನು ಸ್ಪಷ್ಟವಾಗಿ ನಿನ್ನೆ education ಮಿನಿಸ್ಟರ್ ಪತ್ರ ಬರೆದೀನಿ, ಗಡಿ ಭಾಗದಲ್ಲಿ ಶಿಕ್ಷಕ ಕೊಡಬೇಕು. ನಾನು ಮಿನಿಸ್ಟರ್ದಾಗ ಗಡಿ ಭಾಗದಲ್ಲಿ ಪುಸ್ತಕ teachers ಫಸ್ಟ್ ಮಾಡಿ ಆಮೇಲೆ ಒಳಗೆ ಬರ್ತಿದ್ವಿ, ಬರ್ದೀನಿ. ಮತ್ತು ನಾಳೆ ನಾನು ಇನ್ನೊಮ್ಮೆ ಅವ್ರ ಕೂಡ ಮಾತಾಡ್ತೀನಿ. ಯಾವುದಾದ್ರು ಗಡಿ ಭಾಗ ಒಂದಲ್ಲ, ಇಪ್ಪತ್ತೊಂಬತ್ತು ಸಾವಿರ ಹುದ್ದೆ ಖಾಲಿ ಇದಾವೆ. ನಿನ್ನೆ ಇಲ್ಲಿ ಮಾಡಿ ನೋಡಿ, ನೀವು ಗೆಸ್ಟ್ ಲೆಕ್ಚರ್ ಮೇಲೆ ನಡೆದಾವ ಎಲ್ಲ ಕಡೆ. ಗೆಸ್ಟ್ ಲೆಕ್ಚರ್ ಮಾಡಿದ್ರೆ ಏನಂದ್ರೆ ಅದಕ್ಕೂ ಹಣಕಾಸಿನವ್ರಿಗೆ ದುಡ್ಡು ಉಳಿತೈತೆ ಅದು ಮಾರ್ಗದರ್ಶನ ಮಾಡ್ಯಾರ. ಶಿಕ್ಷಣ ಯಾವಾಗಾದ್ರೂ ದುಡ್ಡಿನ ಮೇಲೆ ಅಳಂಗಿಲ್ಲ, ವ್ಯಾಪಾರೀಕರಣ ಅಲ್ಲ. ಅದಕ್ಕೆ ನಾನು ನಾಳೆ ಹದಿನೈದು ತಾರೀಕು ಒಂದು ಮೀಟಿಂಗ್ ಕರೆದೀನಿ, ಇಬ್ಬರು ಮಂತ್ರಿಗಳು ಕರೆದು ಸ್ಪಷ್ಟವಾಗಿ ಡೈರೆಕ್ಷನ್ ಕೊಡ್ತೀನಿ. ಮಾಡಲಿಲ್ಲ ಅಂದ್ರೆ ಮುಂದೆ ಗಂಭೀರವಾದಂಥ ಸಮಸ್ಯೆನ ಎದುರಿಸ್ಬೇಕಾಗತ್ತೆ ಹೇಳ್ತೀನಿ.
ಸರ್, ಈಗ ಒಂದು ಶಾಲೆಯಲ್ಲಿ ಕೇವಲ ಮೂರಿಂದ ನಾಲ್ಕು ಶಿಕ್ಷಕರು ಇರ್ತಾರೆ ಒನ್ ಟು ಸೆವೆಂತ್ವರೆಗೂ. ಅದರಲ್ಲಿ ಮುಖ್ಯೋಪಾಧ್ಯಾಯರ ಕೆಲಸ ಅಂದ್ರೆ ಏನು, ಅನ್ನ ಭಾಗ್ಯ ಯೋಜನೆ ಆಗಿರ್ಬೋದು, ಈ ಬಟ್ಟೆ ಕೊಡೋದಾಗಿರ್ಬೋದು, ಪುಸ್ತಕ ಎಲ್ಲ ಕೆಲಸ ಇವರೇ ಮಾಡುವಂತಾಗಿದೆ ಸರ್.
ಎಲ್ಲರದು ಕೆಲಸ ಕೇಳಿ ನಿನ್ನೆ ಐತೆ, ಇಷ್ಟು ತತ್ತಿ ಎರಡು ನೂರ ಐವತ್ತು ತತ್ತಿಯೊಳಗೆ ಹದಿಮೂರು ತತ್ತಿ ಕೆಟ್ಟಾವಂತ ರಿಪೋರ್ಟ್ ಕೊಟ್ಟಾರ. ಕೆಟ್ಟ ತತ್ತಿ ಏನು ಮಾಡಿದ್ರು ಅಂತ ಪ್ರಶ್ನೆ ಕೇಳ್ಯಾರ ಬಿ ಒ ಅವ್ರಿಗೆ. ಏನು ಮಾಡ್ಬೇಕು ಅವರು? ಈ ತತ್ತಿ ಪಿ ಚೆಕ್ ಇವೆಲ್ಲ ಅದಲ್ಲ, ಇದಕ್ಕೆ ಬೇರೆ ಒಂದು ನೇಮಕಾತಿ ಮಾಡ್ಬೇಕು. ಈಗ ಇದನ್ನೆಲ್ಲ ಎಸ್ ಡಿ ಎಮ್ದವ್ರು ಕೊಡಲಿ, ಇವ್ರು ಯಾಕೆ ಮಾಡಬೇಕು? ನಾನು ಹೇಳಿದ್ದೀನಿ ಆಗಲೇ, ಒಟ್ಟಿನ ಮೇಲೆ ಶಿಕ್ಷಕರಿಗೆ ಶಿಕ್ಷಣ ಒಂದು ಬಿಟ್ಟು ಬೇರೆ ಏನು ಮಾಡಬಾರ್ದು. ಈಗ ಇದನ್ನೊಂದು ಬಿಟ್ಟು ಎಲ್ಲ ಮಾಡುವಂಥದ್ದು ಪದ್ಧತಿ ಸರಿಯಾದಲ್ಲ.
ಸರ್, ಈಗ ಕೆಲವೊಂದು ಶಾಲೆಗಳು ಈಗಾಗಲೇ ಶಿಥಿಲಾವಸ್ಥೆಗೊಂಡಿದ್ದಾವೆ ಸರ್. ಈಗಾಗಲೇ ಪ್ರಾಣಾಪಾಯದಿಂದ ಮಕ್ಕಳು ಶಾಲೆ ಕಲಿಯುವಂಥದ್ದು.
ನಿಮ್ಮ ಇದರಲ್ಲಿ ಆಯ್ತಲ್ಲ, ಹಿಂದೆ Belagavi ದಾಗ ಶಾಲೆ ಬಿದ್ದು ಸಾಲಿಲ್ಲ ಏನ್ರಿ? ಅವತ್ತಿನ ಆಯ್ತು ಮಾಡಬೇಕು ಸರ್ಕಾರ ಇಮಿಡಿಯೇಟ್ಲಿ. ಮೊದಲು ಏನೂ ಬೇಡ, ಒಬ್ಬ ಕೇರಳದಾಗೈತಿ ಒಂದು ಕ್ಲಾಸ್ ರೂಮ್ ಒಬ್ಬ ಶಿಕ್ಷಕ, ಬಿಲ್ಡಿಂಗು ಬಿಲ್ಡಿಂಗನ್ನು ಪಿ ಡಬ್ಲ್ಯೂ ಪ್ರತಿ ಇದು ನಮ್ಮಲ್ಲೇ ಐತಿ. ಸರ್ಕಾರಿ ಶಾಲೆಗಳಿಗೆ ಬಿಟ್ಟಾರೆ ಇವರು, ಖಾಸಗಿ ಶಾಲೆಗಳಿಗೆ ಏನು ಪಿ ಡಬ್ಲ್ಯೂದವ್ರು ರಿಪೋರ್ಟ್ ತೊಗೊಂಡಾರೆ. ಮೂರ್ಖತನ ಆಗಿದೆ ನಾನು ಹೇಳಿದ್ದೀನಿ, ಅದಕ್ಕೆ ಅದನ್ನು ಮುಂದೆ ಹೇಳ್ತೀನಿ. ನೀವು ಹೇಳಿದಂಥ ಮಾಹಿತಿಯನ್ನು ಕೊಡ್ತೀವಿ.
ಸರ್, ಈಗ ಒಂದು ತಿಂಗಳಲ್ಲಿ ಶಾಲೆ ಪ್ರಾರಂಭ ಆಗ್ತವೆ, ಆದರೆ ಇನ್ನೂ ಶಿಕ್ಷಕರ ನೇಮಕಾತಿ ಇಲ್ಲ. ಜೂನ್ ಜುಲೈಯಲ್ಲಿ ಪ್ರಾರಂಭ ಆದಮೇಲೆ ಆಮೇಲೆ ಗೆಸ್ಟ್ ಲೆಕ್ಚರರನ್ನ ತಗೊಳ್ಳುವಂಥದ್ದು.
ಗೆಸ್ಟ್ ಲೆಕ್ಚರ್ನ ತಗೊಳ್ತಾರೆ. ಈಗ ಹೇಳ್ದ್ನಲ್ಲಿ ಇದು ಏನಂದ್ರೆ ಇದನ್ನು ವ್ಯಾಪಾರಿಕರಂಗೆ ನಿಂತಾರೆ, ಇಷ್ಟು ದುಡ್ಡು ಉಳಿತಾವೆ. ಈಗ ಒಬ್ಬ ಬಿ ಎ ಬಿ ಎಡ್ ಅದನ್ನು ಅಪಾಯಿಂಟ್ ಮಾಡೋ ಅರವತ್ತೆರಡು ಸಾವಿರ ಕೊಡಬೇಕು, ಗೆಸ್ಟ್ ಲೆಕ್ಚರ್ ಹತ್ತು ಸಾವಿರ ಬರ್ತಾರೆ. ಅದು ನಾಯನೇ ನೀವು ಸಾಲಿ ಎಲ್ಲ ತೆಗೆದು ಲಾಜಿಂಗ್ ಮಾಡಂತ ಏನು ಅವ್ರಿಗೆ ಮಾಡಲಿ
ಸರ್, ಕೊನೆಯದಾಗಿ ಈಗಾಗಲೇ ಮಕ್ಕಳಿಗೆ ಪೌಷ್ಟಿಕ ಆಹಾರ ಅಂತೇಳಿ ಈಗಾಗಲೇ ಶೇಂಗಾ ಚಕ್ಕೆಯನ್ನು ಕೊಡ್ತಾ ಇದ್ದಾರೆ. ಈಗ ರಿಪೋರ್ಟ್ ಪ್ರಕಾರ ಮಕ್ಕಳಿಗೆ ಶುಗರ್ ಲೆವೆಲ್ ಹೆಚ್ಚಾಗ್ತಾ ಇದೆ ಅಂತೇಳಿ ಈಗಾಗಲೇ ರಿಪೋರ್ಟ್ ಬರ್ತಾ ಇದೆ. ಆದರೂ ಕೂಡ ಇನ್ನೂ ಕೂಡ ಚಕ್ಕೆಯನ್ನು ಕೊಡ್ತಾ ಇದ್ದಾರೆ. ಈ ವಿಚಾರವಾಗಿ
ನೋಡಿ, ಇದೆಲ್ಲ ಕೊಡುವಂಥದ್ದು ಮೂರ್ಖತನ. ಒಂದೇ ಮಾತಾಯ್ತು, ಇದೆಲ್ಲ ಮೂರ್ಖ ಮೂರ್ಖ ಎಲ್ಲ ಮೂರ್ಖತನ.
ಫ್ರೀ ಯೋಜನೆ.
ಅದು ಹೆಚ್ಚು ಹೇಳಿದ್ರು.
ಇವಿಷ್ಟು ಏನು ಸಭಾಪತಿಗಳ ಮಾತಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಸಂಜಯ್ ಕೌಲ್ಗಿ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.